ಈಗ ಇಲ್ಲಿ 13 ತಳಿ ಪ್ರದರ್ಶನ ಮಾಡಿದ್ದೀವಿ. ಪ್ರಧಾನಿ ನರೇಂದ್ರ ಮೋದಿಜಿಯವರು ಮೊನ್ನೆ ಅವರು ವಿಶೇಷವಾಗಿ ಒಂದು ವಿಡಿಯೋ ಬಿಟ್ಟರು.
ಹೌದು ಹೌದು
ಎಲ್ಲ ಯಾವುದಪ್ಪ ತಳಿ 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 ಅಂತ ಯಾರಿಗೂ ಇನ್ನೂ ಜನಗಳಿಗೆ ಗೊತ್ತಾಗಿಲ್ಲ.
ಹೌದು.
ವಿಶೇಷ ತಳಿ ನೋಡಿ ಇಲ್ಲೇ ಇದೆ ಕಪ್ಪುದು.
ಹಾಂ,
ಈ ಪುಂಗನೂರು ತಳಿಗಳನ್ನೇ ಮೊನ್ನೆ ಅವರು ಬಿಟ್ಟಿದ್ದು.
ಪುಂಗನೂರು ತಳಿ.
ಹೌದು ಹೌದು. ಇದು ದೇಶದಲ್ಲಿ ಬರೀ 200 ಹಸುಗಳಿದೆ, ಅಳಿವಿನಂಚಿನಲ್ಲಿ ಬಂದಿದೆ.
ಹೌದು
ಅವ್ರು ತಮ್ಮ ಮುಂದೆನೇ ಫಸ್ಟು BP check ಮಾಡ್ತಾರೆ, ನಿಮಗೆ ತೋರಿಸಿ ರಿಪೋರ್ಟ್ ಬರೀತಾರೆ.
ಹೌದು.
10 ನಿಮಿಷ ಕವು ಹಸುಗಳ ಮೇಲೆ ಬೆನ್ನು ಸವರ್ಲಿಕ್ಕೆ ಬಿಡ್ತಾರೆ, ದೇಶಿ ಹಸುಗಳ ಮೇಲೆ.
ಹಾಂ
ತಾವು ಇಲ್ಲೊಂದು 10 ನಿಮಿಷ ನೋಡಿ ಈ ರೀತಿ ಮೈಯೆಲ್ಲ ಸವರಿ, ಈ ರೀತಿ ಎಲ್ಲ ಸವರಿ ಒಂದು 10 ನಿಮಿಷ ನೀವು ಆದ್ಮೇಲೆ ತಿರುಗಿ ನಿಮ್ಮ ಮುಂದೆನೇ ಚೆಕಪ್ ಮಾಡ್ತಾರೆ.
ಹಾಂ.
ಅಲ್ಲಿ ಕೂರಿಸಿ ಚೆಕ್ ಮಾಡಿದ್ರೆ ನಿಮ್ಮ ಮಿನಿಮಮ್ 20% ಕಡಿಮೆ ಆಗಿರುತ್ತೆ. ನಮ್ಮ ಹೆಸರು ಕೃಷ್ಣಮೂರ್ತಿ, ನಿಮಗೆಲ್ಲ ಪರಿಚಯ ಇರ್ಬೋದು. ಶ್ರೀಕೃಷ್ಣ ಗೋಶಾಲಾ ಬೇಗೂರಿಂದ. ನಮ್ಮದು ಇಲ್ಲಿ ಬಂದು ಸ್ವದೇಶಿ ಮೇಳ ಜಯನಗರದಲ್ಲಿ ನಡೀತಾ ಇದೆ, ಶಾಲಿನಿ ಗ್ರೌಂಡಲ್ಲಿ. ಸ್ವದೇಶಿ ಜಾಗರಣ ಮಂಚು ಅವ್ರ ಕಡೆಯಿಂದ ಗೋಸೇವಾ ಗತಿವಿಧಿ ಅಂತ ಒಂದು ವಿಂಗ್ ಇದೆ ಕರ್ನಾಟಕದಲ್ಲಿ. ಆ ಗೋಸೇವಾ ಗತಿವಿಧಿನಲ್ಲೂ ಬಂದು ದೇಸಿ ಗೋವುಗಳು ಪ್ರದರ್ಶನ ಮಾಡಲಿಕ್ಕೆ ಇವತ್ತು ಒಂದು 7ನೇ ತಾರೀಕಿಂದ 11ನೇ ತಾರೀಕು ಗಂಟ ನಮ್ಮ ಬೆಂಗಳೂರಲ್ಲಿ ಜಯನಗರ ಶಾಲಿನಿ ಗ್ರೌಂಡಲ್ಲಿ ಇಟ್ಟಿದ್ದಾರೆ. ಇದರಲ್ಲಿ ಬಂದು ನಮ್ಮ ಬೇಗೂರಿನ ಶ್ರೀಕೃಷ್ಣ ಗೋಶಾಲಾದಲ್ಲಿರೋ ಹಸುಗಳನ್ನೇ ಸೆಲೆಕ್ಟ್ ಮಾಡಿದ್ದಾರೆ. ಎಲ್ಲ ಗೋಶಾಲದವರು ಬಂದು ಒಂದು ಅಸೋಸಿಯೇಷನ್ ಇದೆ, ಬಂದು ನೋಡಿ ನಿಮ್ಮ ದೇಶೀಯ ತಳಿಗಳು ಎಲ್ಲ ತಳಿಗಳು ನಿಮ್ಮಲ್ಲೇ ಇರೋದ್ರಿಂದ ಒಂದೇ ಕಡೆ ಇದು ಮಾಡೋಣ, ಒಂದೊಂದು ತಳಿ ಜನಗಳಿಗೆ ಗೊತ್ತಾಗಲಿ ಅಂತ ಮಾಡಿದ್ದಾರೆ. ಈಗ ಇಲ್ಲಿ 13 ತಳಿ ಪ್ರದರ್ಶನ ಮಾಡಿದ್ದೀವಿ.
ಟೋಟಲ್ 13 ತಳಿ, ದೇಶೀಯ ತಳಿ.
13 ತಳಿ ಈಗ ಇಲ್ಲಿದೆ ನಮ್ಮ ದೇಶಿ ತಳಿ. ಅದೇ ನಮ್ಮ ಗೋಶಾಲೆನಲ್ಲಿ ಬಂದರೆ ನೀವು 18 ತಳಿ ನೋಡ್ಬೋದು. ಇಲ್ಲಿ ಸದ್ಯಕ್ಕೆ ಜಾಗ ಚಿಕ್ಕದಾಗಿರೋದ್ರಿಂದ 13 ತಳಿ ತಂದಿದ್ದೀವಿ. ತಾವೆಲ್ಲ ಬಂದು ಒಂದೇ ಸತಿ ಒಂದು ಕಡೆಯಿಂದ ಮಕ್ಕಳಿಗೆ ತೋರಿಸಿದ್ರೆ ಈಗಿನ ಜನ್ರೇಷನ್ಗೆ ಗೊತ್ತಾಗುತ್ತೆ ಯಾವ್ಯಾವ ತಳಿ ಇದೆ ಏನು ಅನ್ನೋದು ನಮ್ಮ ದೇಶಿ ತಳಿಗಳು ಗೊತ್ತಾಗುತ್ತೆ.
ಹೌದು ಹೌದು
ಅದರಲ್ಲೂ ವಿಶೇಷವಾಗಿ ಮೊನ್ನೆ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮೊನ್ನೆ ಅವರು ವಿಶೇಷವಾಗಿ ಒಂದು ವಿಡಿಯೋ ಬಿಟ್ಟರು.
ಹೌದು ಹೌದು
ಎಲ್ಲ ಯಾವುದಪ್ಪ ತಳಿ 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 ಅಂತ ಯಾರಿಗೂ ಇನ್ನೂ ಜನಗಳಿಗೆ ಗೊತ್ತಾಗಿಲ್ಲ.
ಹೌದು.
ವಿಶೇಷ ತಳಿ ನೋಡಿ ಇಲ್ಲೇ ಇದೆ ಕಪ್ಪುದು.
ಹಾಂ,
ಈ ಪುಂಗನೂರು ತಳಿಗಳನ್ನೇ ಮೊನ್ನೆ ಅವರು ಬಿಟ್ಟಿದ್ದು.
ಪುಂಗನೂರು ತಳಿ.
ಹೌದು ಹೌದು. ಇದು ದೇಶದಲ್ಲಿ ಬರೀ 200 ಹಸುಗಳಿದೆ, ಅಳಿವಿನಂಚಿನಲ್ಲಿ ಬಂದಿದೆ.
ಓಕೆ.
ತಾವು ಬಂದರೆ ಇಲ್ಲಿ ಈ ಮೇಳದಲ್ಲಿ ತಾವು ಈ ಹಸುಗಳು ನೋಡ್ಬೋದು. ಹಾಗೆ ಕಪಿಲಗಳು, 3 ಕಪಿಲನೂ ಈ ಮೇಳದಲ್ಲಿದೆ.
ಹಾಂ,
ಸ್ವರ್ಣ ಕಪಿಲ, ಶ್ವೇತ ಕಪಿಲ ಮತ್ತು ಕಪಿಲ, 3 ಕಪಿಲಗಳು ಈ ಸತಿ ಒಂದೇ ಮೇಳದಲ್ಲಿ ತಾವು ನೋಡ್ಕೊಂಡು ಹೋಗ್ಬೋದು. ನೀವು ಅದೇ ಕಪಿಲಗಳು ನೋಡಬೇಕು ಅಂದರೆ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ಬೇಕು, ರಾಜ್ಯ ಹೋಗ್ಬೇಕು. 3 ಕಪಿಲಗಳು ಒಂದೇ ಜಾಗದಲ್ಲಿ ನೋಡ್ಲಿಕ್ಕೆ ಆಗಲ್ಲ. ತಾವು ಬಂದು ಇಲ್ಲಿ ಬಂದು ಎಲ್ಲ ಪ್ರತಿಯೊಂದು ನೋಡಿಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ, ತಾವು ನೋಡ್ಬೋದು. ಒಂದೊಂದೇ ಹಸುಗಳು. ಆ ಕಡೆ ತಾರ್ಪಾರ್ಕರ್ ಇದೆ, ಆ ಲಾಸ್ಟಲ್ಲಿರೋ ತಾರ್ಪಾರ್ಕರ್ ಇದೆ, ಇದು ಗಿರ್ ಇದೆ, ಇದು ಗಿರಲ್ಲೇ ವೈಟ್ ಕಾಬ್ರಿ, ಇವೆರಡು ಪುಂಗನೂರು.
ಯಾವುದದು? ಓಕೆ ಸರ್. ಹಾಂ ಹಾಂ ಹಾಂ.
ಇಲ್ಲಿ ನೋಡಿ ಮಕ್ಕಳು ಆಟ ಆಡಲಿಕ್ಕೆ ಸೆಲ್ಫಿ ಮತ್ತು ಕೌ ಆಡ್ಲಿಂಗು. ಈಗ ವಿಶೇಷವಾಗಿ ಫಾರಿನಲ್ಲೆಲ್ಲ ಕೇಳಿರ್ತೀರ.
ಹೌದು
ಇಲ್ಲಿ ಬಂದು ಮಕ್ಕಳು ನೋಡಿ ಕರುಗಳ ಜೊತೆ ಆರಾಮಾಗಿ ಆಟ ಆಡ್ಕೊಂಡು ಸೆಲ್ಫಿ ಗಿಲ್ಫಿ ತಗೊಂಡು ಒಂದು 10-15 ನಿಮಿಷ ಕಾಲ ಕಳ್ಕೊಂಡು ಹೋಗ್ಬೋದು.
ಹೌದು ಹೌದು. ಹಾಂ,
ಆ ರೀತಿ ಇಲ್ಲಿ ಆಯೋಜನೆ ಮಾಡಿದ್ದಾರೆ ಚೆನ್ನಾಗಿ ವಿಶೇಷವಾಗಿ.
ಈ ಕರುಗಳು ಯಾವ ಯಾವ ತಳಿ ಸರ್ ಇವೆಲ್ಲ?
ಸರ್ ಇದು ಬಂದು ರಾಟಿ ತಳಿ, ಇದು ರಾಟಿ ನೋಡಿ, ಅದು ಮಲೆನಾಡು ಗಿಡ್ಡ ಸ್ವರ್ಣ ಕಪಿಲ, ಅದರಿಂದ ಪುಂಗನೂರು ಇದೆ, ಅದರಿಂದ ಗಂಗಾ ತೀರ ಇದೆ.
ಯಾವುದು ಇದು? ಹಾಂ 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 ಹಾಂ
ಒಂದು 5 ತಳಿ ಕರುಗಳಿದೆ, ಅದು ಹಳ್ಳಿಕಾರು.
ಹಾಂ.
ಮತ್ತು ಹಾಗೆ ಬಂದರೆ ನೋಡಿ ಇಲ್ಲಿ ತಿರುಗಿ ಪುಂಗನೂರು ತಳಿಗಳಿದೆ. ಪುಂಗನೂರಲ್ಲಿ ವೈಟ್ ಇದೆ. ಎರಡು ಪುಂಗನೂರು ತಳಿಗಳು.
ಎರಡು ಅದು ಬಿಳಿದು. ಇದು ಲಾಸ್ಟ್ ಟೈಮ್ ನೀವು ನಮ್ಮ ವಿಡಿಯೋದಲ್ಲಿ ಹಾಕಿದಾಗ ನಾನು ತೋರಿಸಿದ್ದೆ ನಿಮ್ಗೆ ಬಂದಿದ್ದಾಗ, ಅದೇ ತಳಿ.
ಹೌದೌದು.
ಇದು ನಮ್ಮ ಕೇರಳ ವೆಚೂರು.
ಹಾಂ,
ಇದು ಪುಂಗನೂರಲ್ಲಿ ಸ್ವರ್ಣ ಕಪಿಲ ನೋಡಿ, ಇದು ಕೊಂಬು ಕಣ್ಣು ಒರಿಜಿನಲ್ ಸ್ವರ್ಣ ಕಪಿಲ. ಈ ರೀತಿ ಹಸುಗಳೇ ನಿಮ್ಗೆ ಸಿಗಲ್ಲ.
ಹೌದು.
ಪುಂಗನೂರಲ್ಲಿ ಸ್ವರ್ಣ ಕಪಿಲ ಭಾಳ ವಿಶೇಷ. ಇದು ಭಾರತದಲ್ಲಿರೋದೇ 5 ಹಸುಗಳೇ, ಅದರಲ್ಲಿ ನಮ್ಮ ಗೋಶಾಲೆನಲ್ಲಿ ಒಂದಿದೆ. ಮುಟ್ ನೋಡಿ ಸ್ಕಿನ್ ಯಾವ ರೀತಿ ಇದೆ ಅಂತ, ನಿಮ್ಗೆ ಅದು ಇದೇ ಫೀಲಿಂಗೇ ಬೇರೆ ಇರುತ್ತೆ. ಈ ಗೋಶಾಲೆ ಈಗ ಇಲ್ಲಿ ಬಂದರೆ ಎಕ್ಸಿಬಿಷನಲ್ಲಿ ನೀವು ಪ್ರತಿಯೊಂದು ತಳಿ ಹಸುಗಳು ಬಂದು ಒಳಗಡೆ ಇಲ್ಲಿ ವಿಸಿಟ್ ಮಾಡಿ ನೋಡಿಕೊಂಡು ಹುಲ್ಲು ಗ್ರಾಸ್ ಹಾಕ್ಕೊಟ್ಟು ಹಸುಗಳಿಗೆ ಹುಲ್ಲು ತಿನ್ನಿಸಿ ಪ್ರತಿ ತಳಿನೂ ನೋಡ್ಕೊಂಡು ಹೋಗ್ಬೋದು. ಮಕ್ಕಳು ಬಂದರೆ ಆಟ ಆಡ್ಬೋದು. ಮತ್ತು ಹಸುಗಳು ತಬ್ಕೊಂಡ್ರೆ BP down ಆಗಲಿಕ್ಕೆ ಇಲ್ಲಿ ಡಾಕ್ಟರ್ ಸಮೇತ ಇರ್ತಾರೆ. ಬೆಳಗ್ಗೆ 11ರಿಂದ ಸಂಜೆ 8:30 9 ತನಕ ಇಲ್ಲಿ ಓಪನ್ ಇರುತ್ತೆ.
ಸರ್, ಹೆಂಗೆ ಹೆಂಗೆ ಅದು ಚೆಕ್ ಮಾಡ್ತಾರಾ ಹೆಂಗೆ ಅದು?
ಸರ್ ಚೆಕ್ ಮಾಡ್ತಾರೆ, ಇಲ್ಲಿ ಸೈಂಟಿಸ್ಟ್ಗಳಿದ್ದಾರೆ, ಇದ್ರ ಬಗ್ಗೆನೇ ಸೈಂಟಿಸ್ಟ್ಗಳು, ರೇಡಿಯಾಲಜಿ ಅವರು ಇದ್ದಾರೆ, ಮತ್ತು BP check ಮಾಡೋಕೆ ಡಾಕ್ಟರ್ಗಳಿದ್ದಾರೆ. ಈಗೆಲ್ಲ ಆಯುರ್ವೇದಿಕ್ಕಲ್ಲಿ ಇದು ಮಾಡೋರು.
ಓ,
ಅವ್ರು ತಮ್ಮ ಮುಂದೆನೇ ಫಸ್ಟು BP check ಮಾಡ್ತಾರೆ, ನಿಮಗೆ ತೋರಿಸಿ ರಿಪೋರ್ಟ್ ಬರೀತಾರೆ.
ಹೌದು.
10 ನಿಮಿಷ ಕವು ಹಸುಗಳ ಮೇಲೆ ಬೆನ್ನು ಸವರ್ಲಿಕ್ಕೆ ಬಿಡ್ತಾರೆ, ದೇಶಿ ಹಸುಗಳ ಮೇಲೆ.
ಹಾಂ
ತಾವು ಇಲ್ಲೊಂದು 10 ನಿಮಿಷ ನೋಡಿ ಈ ರೀತಿ ಮೈಯೆಲ್ಲ ಸವರಿ, ಈ ರೀತಿ ಎಲ್ಲ ಸವರಿ ಒಂದು 10 ನಿಮಿಷ ನೀವು ಆದ್ಮೇಲೆ ತಿರುಗಿ ನಿಮ್ಮ ಮುಂದೆನೇ ಚೆಕಪ್ ಮಾಡ್ತಾರೆ.
ಹಾಂ.
ಅಲ್ಲಿ ಕೂರಿಸಿ ಚೆಕ್ ಮಾಡಿದ್ರೆ ನಿಮ್ಮ ಮಿನಿಮಮ್ 20% ಕಡಿಮೆ ಆಗಿರುತ್ತೆ. ನಿಮ್ಮ 160 BP ಇದ್ದಾಗ ಒಂದು 10 ನಿಮಿಷ ನೀವು ಕವು ಕಡ್ಲಿಂಗ್ ಮಾಡಿದ್ರೆ ಒಂದು 120 130 ಆ ರೀತಿ ಬಂದಿರುತ್ತೆ. ಮಿನಿಮಮ್ 20 ಗ್ಯಾರಂಟಿ ನಾನು ಕೊಡ್ತೀನಿ. ಆದರೆ ಸರ್ ಅದು ದೇಶಿ ಹಸುಗಳು ಅದು ವಿಶೇಷತೆ ಸರ್.
ಹೆಂಗ್ ಸರ್ ಅದು ಮಿರಾಕಲ್ ಹೆಂಗ್?
ಅದರಿಂದನೇ ಇದು ಸೂರ್ಯನಾಡಿ ಕೇತು ಇರೋದು.
ಹೌದು.
ನಮ್ಮ HF ಜೆರ್ಸಿಗಳಿಗೆ ಈ ಥರ ಹಂಪುಗಳಿರಲ್ಲ, ಅದು ವಿಶೇಷತೆ.
ಹಾಂ,
ಈಗ ಇದನ್ನ ಕಂಡುಹಿಡ್ದಿದ್ದಾರೆ, ಅದು ಸೈಂಟಿಫಿಕ್ಕಾಗಿ ತೋರಿಸ್ತಾರೆ. ತಾವು ಬಂದರೆ ಸುಮ್ಮನೆ ಬಾಯಲ್ಲಿ ಹೇಳೋದಲ್ಲ, ಡಾಕ್ಟ್ರ್ ಇರ್ತಾರೆ, ತಮ್ಮ ಮುಂದೆನೇ ಮಾಡಿಸಿ ಎಕ್ಸ್ಪೆರಿಮೆಂಟ್ ತೋರಿಸ್ತಾರೆ.
ಡಾಕ್ಟ್ರು ಇರ್ತಾರೆ ಇಲ್ಲಿ. ಹಾಂ
ಈ ಸ್ವರ್ಣ ಕಪಿಲ ಮತ್ತು ನೋಡಿ ಇದು ಮಲ್ನಾಡ್ ಗಿಡ್ಡ, ಮಲ್ನಾಡ್ ಗಿಡ್ಡನ ಸ್ವರ್ಣ ಕಪಿಲ.
ಹಾಂ.
ಇದು ತಾರ್ಪಾರ್ಕರ್ ಕರ.
ಪಾರ್ಕರ್.
ಇದು ನಮ್ಮ ರಾಟಿ ತಳಿ. ಇದು ನಮ್ಮ ಒಂಗೋಲು ಓರಿ, ಒಂಗೋಲು ನಮ್ಮ ಭೀಮಾ.
ಇದ್ದಾಗಿದೆ.
ಹಾಂ ಸರ್, ಭೀಮಾ, ಇದ್ರ ಹೆಸರು ಭೀಮಾ ಅಂತ ಇಟ್ಟಿದ್ದೀವಿ. ನೀವು ಬಂದರೆ ಈ ಮೇಳದಲ್ಲಿ ನಮ್ಮ ಭೀಮನ್ ನೋಡ್ಕೊಂಡು ಒಂದು ಸೆಲ್ಫಿ ಹೊಡ್ಕೊಂಡು ಹೋಗ್ಬೋದು ಜನ, ಅಥವಾ ಹುಲ್ಲು ಬೆಲ್ಲನ ತಿನ್ಸಿ ಹೋಗ್ಬೋದು. ಪ್ರತಿಯೊಂದು ತಳಿಗಳು ಇಲ್ಲಿ ನೋಡ್ಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ ಇದು ನಮ್ಮ ಶ್ವೇತ ಕಪಿಲ. ಈ ಶ್ವೇತ ಕಪಿಲ ವಿಶೇಷತೆ ನೀವು ನೋಡಿರ್ತೀರ. ಕಾಂಕ್ರೇಜಲ್ಲಿ ಶ್ವೇತ ನೋಡಿ, ಕಣ್ಣಿನ ರೆಪ್ಪೆ ನೋಡ್ಬೋದು ಇಲ್ಲಿ.
ಕಣ್ರೆಪ್ಪೆ ಸಮೇತ ವೈಟ್.
ಹಾಂ, ಎಲ್ಲ ಪೂರ್ತಿ ಬಿಳಿ ಸರ್. ಅಂದರೆ ಶ್ವೇತ ಅಂದರೆ ಕನ್ನಡದಲ್ಲಿ ಬಿಳಿ, ಸಂಸ್ಕೃತದಲ್ಲಿ ಶ್ವೇತ ಅಂತಾರೆ ಅಷ್ಟೇ. ಪೂರ್ತಿ ಸಂಪೂರ್ಣ ಬಿಳಿ ಬಣ್ಣ ಇರೋದನ್ನ ಶ್ವೇತ ಕಪಿಲ ಅಂತಾರೆ. ಇದಾದ ತಕ್ಷಣ ನೋಡಿ ಅದು ಸ್ವರ್ಣ, ನಮ್ಮ ಬರೀ ಕಪಿಲ ಜೆಡ್ ಬ್ಲ್ಯಾಕು.
ಹಾಂ, ಪೂರ್ತಿ.
ಎಲ್ಲೇ ಆಗಲಿ ಒಂದು ಮಚ್ಚೆ ಡಾಟ್ ಕೂಡ ಬೇರೆ ಬಣ್ಣಲ್ಲಿ ಎಲ್ಲ ಕಪ್ಪೆ.
ಹಾಂ
ಕೆಚ್ಚಲಿಂದ ಹಿಡಿದು ಬಾಲದಿಂದ ಹಿಡಿದು ಮೂತಿಯಿಂದ ಹಿಡಿದು ಎಲ್ಲ ಕಪ್ಪೆ ಇರುತ್ತೆ.
ಹಾಂ
ಅದರಿಂದ ನೋಡಿ ಮಾಮೂಲಿ ಕಪಿಲ ಆಯಿತು, ಶ್ವೇತ ಕಪಿಲ ಆಯಿತು, ಸ್ವರ್ಣ ಕಪಿಲ ಆಯಿತು, ಮೂರು ಕಪಿಲಗಳು ಒಂದೇ ಮೇಳದಲ್ಲಿ. ನೀವು ಬೆಂಗಳೂರು ಸುತ್ತಮುತ್ತ ಎಲ್ಲೇ ಇದ್ರೂ ಜಯನಗರದಲ್ಲಿದೆ ಮೇಳ, ಶಾಲಿನಿ ಗ್ರೌಂಡಲ್ಲಿ.
ಹಾಂ
ಇನ್ನೂ 4 ದಿನ ಇರುತ್ತೆ. ನಾಳೆ ಗುರುವಾರದಿಂದ ಭಾನುವಾರ ಸಂಜೆ 8 ಗಂಟೆ ತನಕ ಇದೆ ಫೆಬ್ರವರಿ ಇರುತ್ತೆ. ತಾವು ಬಂದು ವಿಶೇಷವಾಗಿ ನೋಡಿಕೊಂಡು ಮಕ್ಕಳು ಜನಗಳಿಗೆಲ್ಲ ವಿಶೇಷವಾಗಿ ಹಳಬರು ಇರ್ಬೋದು, ತಳಪ ಅಲ್ಲೆಲ್ಲೋ ಇದೆ ಹಸುಗಳು ನೋಡೋಕ್ಕಾಗಲ್ಲ, ದೂರ ಇದೆ, ಸಿಟಿ ಆಗೋಯ್ತು, ಮನೆಗಳಾಗೋಯ್ತು, ನಮ್ಮ ಹಸುಗಳು ನೋಡಲ್ಲ ಅನ್ನೋರು ಬಂದು ಸದುಪಯೋಗ ಮಾಡ್ಕೊಳ್ಳಿ. 4 ದಿನ ಹಸುಗಳ ಜೊತೆ ನೀವು ಫ್ರೀ ಇದ್ದಾಗ ಬಂದು ಒಂದು 5-10 ನಿಮಿಷ ನೋಡಿಕೊಂಡು ನಿಮ್ಮ ಮಕ್ಕಳು ಮರಿ ನೆಕ್ಸ್ಟ್ ಜನ್ರೇಷನ್ಗಳಿಗೆ ಯಾವ್ಯಾವ ತಳಿ ನಮ್ಮ ದೇಶಿ ತಳಿ ಇದೆ ಅಂತ ಒಂದೇ ಜಾಗದಲ್ಲಿ 13-15 ತಳಿ ಇರೋದ್ರಿಂದ ತಾವು ತೋರಿಸ್ಕೊಂಡು ಹೋಗ್ಬೋದು. ಇನ್ನೂ ಹೆಚ್ಚಿಗೆ ನೀವು ಹಸುಗಳ ಮೇಲೆ ಇಂಟ್ರೆಸ್ಟ್ ಇದ್ದು ನಾವು ಇದ್ರ ಬಗ್ಗೆ ತಿಳ್ಕೊತೀವಿ, ನಮಗೂ ಹಸುಗಳು ಬೇಕು ಅಥವಾ ಇದ್ರ ಬಗ್ಗೆ ನಮ್ಗೆ ಕಳಿಸ್ಕೊಡಿ, ಯಾವ ರೀತಿ ನೀವು ಸಾಕ್ತಾ ಇದ್ದೀರಾ, ಟ್ರೈನಿಂಗ್ ಕ್ಯಾಂಪ್ ಬೇಕು ಅಂದರೆ ನಮ್ಮದು ಬೇಗೂರಲ್ಲಿ ನಮ್ಮ ಗೋಶಾಲೆ ಇದೆ, ಶ್ರೀಕೃಷ್ಣ ಗೋಶಾಲ ಅಂತ. ತಾವು ಅಪಾಯಿಂಟ್ಮೆಂಟ್ ತೊಗೊಂಡು ಫೋನ್ ಮಾಡ್ಕೊಂಬನ್ನಿ, ಅದಕ್ಕೆಲ್ಲ ಟ್ರೈನ್ ಅಪ್ ಮಾಡಿಕೊಡ್ತೀವಿ. ಎಲ್ಲರೂ ದೇಶೀಯ ಹಸುಗಳನ್ನ ಡೆವಲಪ್ಮೆಂಟ್ ಮಾಡಿ ಅನ್ನೋದು ನಮ್ಮದು ಒಂದು ಉದ್ದೇಶ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಗೋಮಾತ. ಮಧ್ಯಾಹ್ನ 3ರಿಂದ 5:30 ನಮ್ಮ ಗೋಶಾಲೆಗೆ ಬಂದರೆ ನಿಮ್ಮ ಮುಂದೆನೇ ಹಾಲು ಕರ್ಕೊಡ್ತಾರೆ. ಉತ್ಕೃಷ್ಟವಾದ ಯಾವುದೇ ದೇಶಿ ತಳಿ ಹಾಲು ತಗೊಂಡು ಹೋಗ್ಬೋದು. ತುಪ್ಪ ಬೆಣ್ಣೆ ಆದರೆ ಒಂದು 4-5 ದಿನ ಮುಂಚಿತವಾಗಿ ಆರ್ಡ್ರ್ ಮಾಡಿದ್ರೆ ಎಲ್ಲ ರೀತಿ ಎಲ್ಲ ತಳಿದು ತುಪ್ಪ ಸಪ್ರೇಟಾಗೇ ಮಾಡಿಕೊಡ್ತೀವಿ. ನೀವು ಅದನ್ನ ಒಂದು ಸತಿ ಸವಿದ್ರೆ ಮತ್ತೆ ಪುನಃ ಪುನಃ ಹುಡ್ಕೊಂಬರ್ತೀರ, ಆ ರೀತಿ ಇರುತ್ತೆ. ಮೊಸರು ಮಾಡಿ ಕೋಲಲ್ಲಿ ಕಡ್ದು ತುಪ್ಪ ಮಾಡೋದು ನಾವು, ಸುಮ್ಮನೆ ಬಿಲೋನ ಅಂತಾರೆ, ಹಳೆ ಕಾಲದ ಪ್ರಾಚೀನ ಪದ್ಧತಿಯಲ್ಲಿ ಮಾಡೋದು ನಾವು.